ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಬಾಗಲಕೋಟೆಯಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ನೌಕರರ ಸಂಘದ ಅನಿರ್ದಿಷ್ಟಾವಧಿ ಧರಣಿ ಮುಂದುವರೆದಿದೆ. ಸೆಪ್ಟೆಂಬರ್ ಇಪ್ಪತ್ತೇಳು ಮಧ್ಯಾಹ್ನ ಹನ್ನೆರಡು ಗಂಟೆ ಬಾಗಲಕೋಟೆ ನಗರದ ಜಿಲ್ಲಾಡಳಿತ ಭವನದ ಮುಂದೆ ಇಂದು ಧರಣಿ ನಡೆಸಿರುವ ನೌಕರರು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದ್ದಾರೆ. ಕರ್ತವ್ಯ ನಿರ್ವಹಿಸಲು ಅಗತ್ಯ ಸೌಲಭ್ಯಗಳನ್ನು ಒದಗಿಸಲು ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಇನ್ನು ಗ್ರಾಮ ಆಡಳಿತದ ಅಧಿಕಾರಿಗಳೆಲ್ಲ ಗ್ರಾಮ ಪಂಚಾಯಿತಿಯ ಸೇವೆಗಳನ್ನು ಬಂದ್ ಮಾಡಿ ಧರಣಿಯಲ್ಲಿ ಪಾಲ್ಗೊಂಡಿದ್ದಾರೆ. ಕೈಗೆ ಕಪ್ಪು ಬಟ್ಟೆಯನ್ನು ಕಟ್ಟಿಕೊಂಡು ಧರಣಿ ನಡೆಸುತ್ತಿರುವ ನೌಕರರು ಸರ್ಕಾರ ತಮ್ಮ ಬೇಡಿಕೆಗಳನ್ನು ಆದಷ್ಟು ಬೇಗ ಈಡೇರಿಸಬೇಕೆಂದು ಮನವಿ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲೆಯ ವಿವಿಧ ಭಾಗಗಳಿಂದ ಆಗಮಿಸಿದ್ದ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ನೌಕರರ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ನಿರ್ಣಯದಂತೆ ನಿನ್ನೆ ತಾಲೂಕು ಕಚೇರಿಯ ಮುಂದೆ, ಇಂದು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಕೈಗೊಂಡಿದ್ದೀವಿ. ನಾವು ಈ ಮುಷ್ಕರವನ್ನ ಯಾಕೆ ಕೈಗೊಂಡಿದ್ದೀವಿ ಅಂದ್ರೆ, ನಮ್ಮ ಮೂಲಭೂತ ಸೌಲಭ್ಯಗಳನ್ನ ನಮಗೆ ಕಲ್ಪಿಸ್ಕೊಡ್ರಿ. ನಾವು ನೀವು ಮೂಲಭೂತ ಸೌಲಭ್ಯಗಳನ್ನ ಕೊಟ್ಟಿದ್ದೇ ಆದಲ್ಲಿ ನೀವೇನ ನಮಗೆ ಕೆಲಸ ಸರ್ಕಾರದಿಂದ ಯಾವ್ದು ಕೆಲಸ ಹೇಳ್ತೀರಾ ಅದನ್ನ ನಾವು ಮಾಡ್ತೀವಿ ಅಂತ ಹೇಳಿ ನಾವು ಹೇಳ್ತಾ ಇದ್ವಿ ವಿನಃ ನಾವು ಕೆಲಸ ಮಾಡಲ್ಲ ಅಂತ, ನಮ್ಗೆ ಒತ್ತಡ ಜಾಸ್ತಿ ಆಗಿದೆ ಅಂತ ನಾವು ಹೇಳ್ತಾ ಇಲ್ಲ. ಯುದ್ಧಕ್ಕೆ ಕಳಿಸಿ ಶಸ್ತ್ರಾಸ್ತ್ರಗಳೇ ಇಲ್ದಲೆ ನೀವು ಯುದ್ಧ ಮಾಡಿ ಅಂತಂದ್ರೆ ನಮಗೆ ತುಂಬಾ ಕಷ್ಟ ಆಗುತ್ತೆ. ಆ ಕಾರಣ ನಾವು ಸರ್ಕಾರದ ಯಾವ ಹೊಸ ಯೋಜನೆಗಳನ್ನ ಅವ್ರು ತರ್ತಾರೆ ಅದನ್ನ ನಾವು ಅನುಷ್ಠಾನಗೊಳಿಸೋದಕ್ಕೆ ನಾವು ರೆಡಿ ಇದೀವಿ. ಆ ಅನುಷ್ಠಾನಗೊಳಿಸೋದಕ್ಕೆ ನಮಗೆ ಬೇಕಾದಂತಹ ಉಪಕರಣಗಳನ್ನ ನಾವು ಕೊಡಿ ಅಂತ ಹೇಳಿ ನಮ್ಮ ಬೇಡಿಕೆಗಳನ್ನ ಇಟ್ಟಿದೀವಿ. ಹಾಗೆ ಕೆ ಸಿ ಎಸ್ ಆರ್ ನಿಯಮ ನಿಯಮಾವಳಿಯಲ್ಲೇ ಇದೆ, ರಜಾ ದಿನಗಳಲ್ಲಿ ಕೆಲಸ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ನಮಗೆ ಈಗ ರಜಾ ದಿನಗಳಲ್ಲೂ ಸಹ ಕೆಲಸ ಆರ್ಡರ್ ಹಾಕ್ತಿರೋದ್ರಿಂದ ನಮ್ಗೆ ಏನ್ ಕಷ್ಟ ಆಗಿದೆ ಅಂತಂದ್ರೆ, ಎಸ್ಪೆಷಲಿ ಲೇಡೀಸ್ಗೆ ನಾವೆಲ್ಲ ಮಕ್ಳು ರಜಾ ದಿನಗಳಲ್ಲಿ ಮನೇಲಿ ಇರ್ತವೆ, ಅವೆಲ್ಲ ಮಕ್ಳನ್ನೆಲ್ಲ ಕರ್ಕೊಂಡೋಗಿ ನಮ್ಗೆ ಕೆಲಸ ಮಾಡೋದು ಬಹಳ ಕಷ್ಟ ಆಗ್ತಾ ಇದೆ. ಹತ್ತುವರೆ ನಂತರ ಅಂದ್ರೆ ನಾವು ಮಕ್ಳನ್ನೆಲ್ಲ ಸ್ಕೂಲಿಗೆ ಕಳ್ಸಿ ನಾವು ಕೆಲಸ ಮಾಡ್ತೀವಿ. ಆದ್ರೆ ಅದ್ರ ಒಳಗೆ ನಾವು ಆರ್ ಗಂಟೆ ಏಳು ಗಂಟೆಗೆಲ್ಲ ಫೀಲ್ಡಿಗೆ ಹೋಗಿ ಅದರ್ ಸೀಡಿಂಗ್ ಮಾಡ್ರಿ, ಲ್ಯಾಂಡ್ ಬಿಟ್ ಮಾಡ್ರಿ ಅಂತಂದ್ರೆ ನಮ್ಗೆ ಎಸ್ಪೆಷಲಿ ನಮ್ಗೆ ಹೆಣ್ಮಕ್ಳಿಗೆ ತುಂಬಾ ಕಷ್ಟ ಆಗುತ್ತೆ. ನಾವು ಮೂಲಭೂತ ಸೌಕರ್ಯ ಏನ್ ಹೇಳ್ತಾ ಇದ್ವಿ ಅಂದ್ರೆ, ನಮ್ದು ಹುದ್ದೆ ಇರೋದು ಬ್ರಿಟಿಷರ ಕಾಲದಿಂದ ನಮ್ಮ ಹುದ್ದೆ ಬಂದಿದೆ. ಈಗ ನಿನ್ನೆ ಮೊನ್ನೆ ಸೃಷ್ಟಿಯಾದಂತಹ ಹುದ್ದೆ ಅಲ್ಲ ಇದು. ನಾವು ಬ್ರಿಟಿಷರ ಕಾಲದಿಂದಲೇ ನಮ್ಮ ಗ್ರಾಮ ಸಹಾಯಕರ ಹುದ್ದೆ, ಗ್ರಾಮಾಡಳಿತಾಧಿಕಾರಿಗಳ ಹುದ್ದೆ ಇದೆ ಅಂತಂದ್ರೆ ನಮಗೆ ಒಂದು ಕಚೇರಿ ಅಂತ ಬೇಕಲ್ಲ, ಆ ಕಚೇರಿನೇ ನಮಗಿಲ್ಲ. ನಾವು ಎಲ್ಲೋ ಒಂದು ಚೌಡಿ ಮಾಡ್ಕೊಂಡು ಎಲ್ಲೋ ಒಂದು ಸರ್ ಯಾವುದೋ ಒಂದು ಸರ್ಕಾರಿ ಬಿಲ್ಡಿಂಗ್ ಇದ್ರೆ ಅಥವಾ ಬಿಲ್ಡಿಂಗ್ ಇಲ್ಲ ಅಂತಂದ್ರೆ ಬಾಡಿಗೆ ಕೊಟ್ಕೊಂಡು ನಾವು ನಮ್ಮ ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ತಾ ಇದೀವಿ. ಆ ಬಾಡಿಗೆನೂ ಸಹ ನಾವು ಕೈಯಿಂದ ಕಟ್ಬೇಕಾಗತ್ತೆ. ಹಾಗಾಗಿ ನಮಗೆ ಮೊದಲು ಕಚೇರಿ ಕೊಡಿ, ಪೀಠೋಪಕರಣಗಳನ್ನ ಕೊಡ್ರಿ, ಮೊಬೈಲ್ ಕೊಡ್ರಿ. ನಾವೀಗೇನು ಇ ಆಫೀಸ್ ಮಾಡ್ಲಿಕ್ಕೆ ನಮಗೆ ಕಂಪ್ಯೂಟ್ರು ಮತ್ತೆ ಪ್ರಿಂಟರ್ಗಳನ್ನ ನಮಗೆ ಕೊಡ್ರಿ. ನೀವು ಕೊಟ್ಟಿದ್ದೇ ಆದಲ್ಲಿ ಸರ್ಕಾರದ ಯೋಜನೆಗಳನ್ನ ನಾವು ಅನುಷ್ಠಾನಗೊಳಿಸಲಿ ಗೊಳಿಸುವುದಕ್ಕೆ ನಾವು ಸರ್ಕಾರ ಜೊತೆ ಕೈಗೂಡಿಸಿ ಯೋಜನೆಗಳನ್ನ ಇದು ಮಾಡಕ್ಕೆ ನಾವು ರೆಡಿ ಇದೀವಿ ಅಂತ ನಾವು ಕೇಳ್ಕೊತಾ ಇದೀವಿ. ಪತಿ ಪತ್ನಿಯ ವರ್ಗಾವಣೆ ಎಲ್ಲಾ ಇಲಾಖೆಗಳಲ್ಲೂ ಸಹ ಪತಿ ಪತ್ನಿಯ ವರ್ಗಾವಣೆ ಇದೆ. ಆದ್ರೆ ಕಂದಾಯ ಇಲಾಖೆಯಲ್ಲಿ ಮಾತ್ರ ಯಾಕಿಲ್ಲ? ಎಲ್ಲಾ ಇಲಾಖೆಯ ನೌಕರರಾಗೆ ನಾವು ಸಹ ನೌಕರರೇ, ಅವರಷ್ಟೇ ಕೆಲಸ ಮಾಡ್ತೀವಿ ಅಂದ್ರೆ ನಮ್ಮ ಇಲಾಖೆಯಲ್ಲಿ ಯಾಕೆ ತೆಗ್ದಿದ್ದೀರಾ? ನಮ್ಮ ಇಲಾಖೆಗೂ ಸಹ ಪತಿ ಪತ್ನಿಯ ವರ್ಗಾವಣೆ ಕೊಡಿ ಅಂತ ನಾವು ಕೇಳ್ಕೊತಾ ಇದೀವಿ. ನಮ್ಮ ಕಂದಾಯ ಇಲಾಖೆ.